ಟೈಮ್ ಎಕ್ಸಾಕ್ಟ್ 4 ಗಂಟೆ. ಇಲ್ಲೇ ಡೀಸೆಲ್ ಫುಲ್ ಮಾಡಿಸ್ಕೊಂಡು ಹೋಗೋಣ. ಏಂತಕ್ಕಪ್ಪ ಅಂದರೆ ಆಂಧ್ರದಲ್ಲಿ 10 ರೂಪಾಯಿ ಜಾಸ್ತಿ. ಇಲ್ಲಿಂದ ತಿರುಪತಿ 78 ಕಿಲೋಮೀಟ್ರ್ ಇದೆ. Welcome to Nellore. ನೋಡಿ, ಲೈಟ್ ಹಾಕಿದ್ಮೇಲೆ ಈ ರೀತಿ ಕಾಣ್ತಿದೆ. ಆಲ್ರೆಡಿ ಟೈಮು 1:30 ಆಗ್ತಾ ಬಂತು. 200 ಕಿಲೋಮೀಟ್ರ್ ಬಂದಿದ್ದೀನಿ. ಎಷ್ಟು ಫಾಗ್ ಬೀಳ್ತಿದೆ ಅಂದರೆ ಮುಂದೆ ಹೋಗ್ತಿರ ಗಾಡಿಗಳೇ ಕಾಣ್ತಿಲ್ಲ. 9 ರೂಪಾಯಿ ಡಿಫ್ರೆನ್ಸು. ಅಲ್ಲಿ 98, ಇಲ್ಲಿ 89. ಟೋಟಲು 787 ಕಿಲೋಮೀಟ್ರ್ ಆಗಿದೆ ಇಲ್ಲಿಗೆ.
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು.
ಟೈಮ್ ಎಕ್ಸಾಕ್ಟ್ 4 ಗಂಟೆ. ನೋಡಿ, 3:59. 3 ಗಂಟೆಗೆ ಬರ್ತೀನಿ ಅಂದಿದ್ದೆ, ಆದರೆ ಸ್ವಲ್ಪ ಲೇಟ್ ಆಯಿತು. ಬನ್ನಿ ಹೋಗೋಣ ನೆಲ್ಲೂರು ಕಡೆಗೆ. ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಜಸ್ಟ್ ಇನ್ನೂ ಲೋಡು ಮಾಡಿಲ್ಲ, ಆಲ್ರೆಡಿ ಲೇಟಾಗಿ ಹೋಗಿದೆ. ಬನ್ನಿ ಹೊರಡೋಣ ನೆಲ್ಲೂರು ಕಡೆಗೆ. ನೈಟೇ ಗಾಡಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ನಿಲ್ಲಿಸಿದ್ದೆ. ಎಲ್ಲ ಜಸ್ಟ್ ಎತ್ತಿ ನಮ್ಮ ಬ್ಲ್ಯಾಕಿಗೆ ಊಟ ಹಾಕಿ, ರಾತ್ರಿಗೂ ಹಾಕೋ ಥರ, ರಾತ್ರಿಗೂ ಆಗೋ ಥರ ಹಾಕಿ ಹೊರಡ್ತಾ ಇದ್ದೀನಿ. ಕಿಲೋಮೀಟ್ರ್ 0 ಮಾಡಿದ್ದೀನಿ. ಈ ಗಾಡೀಲಿ ಫಸ್ಟ್ ಲಾಂಗ್ ಟ್ರಿಪ್ಪು ಹೋಗ್ತಿರೋದು.
Congratulation brother.
ಒಂದು ಸೈಡ್ಗೆ 400 ಚಿಲ್ಲರೆ ಕಿಲೋಮೀಟ್ರ್ ಇದೆ. ಎಲ್ಲ ರೆಡಿ ಐತೆ ಅಂತ ಬಂದರೆ ಇಲ್ಲಿ ನೋಡ್ರಿ, ಇಲ್ಲಿ ನಿದ್ದೆ ಮಾಡ್ಕೊಂಡು ಎದ್ಬಿಟ್ಟು ಈಗ ಎತ್ತುತ್ತಾ ಇರೋದು ಐಟಮ್ ಎಲ್ಲ. ಟೈಮ್ ಆಲ್ರೆಡಿ ಆಯಿತು. ಎಷ್ಟು ಟೈಮು? 4:30. ಕಾಯಿಸೋದು ಅರ್ಧ ಗಂಟೆ. ಬೇಗ ಬೇಗ ಕೂಡ ಚಿನ್ಮಯಿ. ಒಂದು ಪೀಸ್ ಲೋಡ್ ಮಾಡಿದ್ದಾಯಿತು. ಇನ್ನು ಅರ್ಧ ಗಂಟೆ ಬಿಟ್ಟು ಇನ್ನೊಂದು ಪೀಸ್ ತತ್ತವ್ರೆ ಮೂಲೆಯಿಂದ ಎತ್ಕೊಂಡು.
कौन है ये लोग?
ಫೈನಲಿ ಲೋಡ್ ಆಗಿದ್ದಾಯಿತು. ಇಲ್ಲಿಂದ ಹೊರಡೋದೆ. ಲೊಕೇಶನ್ ಕರೆಕ್ಟಾಗಿ 420 ಕಿಲೋಮೀಟ್ರ್ ಇದೆ. ಲೋಡೆಲ್ಲ ಮಾಡ್ಕೊಂಡಿದ್ದಾಯಿತು. ಟೈಮ್ ಕರೆಕ್ಟಾಗಿ 4:40. ಓಡೋಮೀಟ್ರ್ ಮನೆ ಹತ್ರ 0 ಮಾಡಿರೋದು. 8 ಕಿಲೋಮೀಟ್ರ್ ಆಗಿದೆ. ನೋಡೋಣ ಹೋಗಿ ಬರೋ ಅಷ್ಟರಲ್ಲಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ. ಹೊರಡ್ತಾ ಇದ್ದೀನಿ ಸೀದಾ ಈಗ ಚಿತ್ತೂರು ಹೋಗಿ, ಹೊಸಕೋಟೆ ಹೋಗಿ, ಫಸ್ಟು ಹೊಸಕೋಟೆಯಿಂದ ಚಿತ್ತೂರು, ಚಿತ್ತೂರಿಂದ ತಿರುಪತಿ, ತಿರುಪತಿಯಿಂದ ಕಾಳಹಸ್ತಿ, ಕಾಳಹಸ್ತಿಯಿಂದ ನಾಯ್ಡುಪೇಟೆ, ಅಲ್ಲಿಂದ ನೆಲ್ಲೂರು. ಹೊರಡೋಣ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಬಿಸಿಲು ಬರೋಷ್ಟರಲ್ಲಿ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ನಾನ್ ಸ್ಟಾಪ್ ಹೋಗೋಣ, ಆಮೇಲೆ ನೋಡ್ಕೊಳ್ಳೋಣ. ಆಂಧ್ರ ಸಿಕ್ಕಾಪಟ್ಟೆ ಬಿಸಿಲು, ಹೋಗೋಣ. ನಾನ್ ಸ್ಟಾಪು ಮುಳುಬಾಗ್ಲು ಗಂಟ ಬಂದಿದ್ದೀನಿ ಬೆಂಗಳೂರಿಂದ. ಇಲ್ಲೇ ಡೀಸೆಲ್ ಫುಲ್ ಮಾಡಿಸ್ಕೊಂಡು ಹೋಗೋಣ. ಏಂತಕ್ಕಪ್ಪ ಅಂದರೆ ಆಂಧ್ರದಲ್ಲಿ 10 ರೂಪಾಯಿ ಜಾಸ್ತಿ. ಸೊ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ, ಮತ್ತೆ ಸ್ಟಾರ್ಟ್ ಮಾಡೋಣ.
ಆಫ್ ಆಗುತ್ತಲ್ವಾ? ಡೀಸೆಲ್ ಎಲ್ಲ ಫುಲ್ ಮಾಡಿಸಿದ್ದಾಯ್ತು. ಸೊ ಡೀಸೆಲ್ ಫುಲ್ ಮಾಡಿಸಿದ್ದೀನಿ, ಬೆಂಗಳೂರಿಗೆ ಬಂದೇ ಹಾಕ್ಸೋದು. ಫಾಸ್ಟ್ಯಾಗು ಪ್ರಾಬ್ಲಮ್ ಆಗಿದೆ ನಂದು, ರೆಡಿ ಮಾಡಿಸ್ತಾ ಇದ್ದೀನಿ. ನಂಬರಲ್ಲಿ ನನ್ನ ಹೆಸರಲ್ಲಿ ಫಾಸ್ಟ್ಯಾಗ್ ಇರಲಿಲ್ಲ, ಸೊ ಅದಕ್ಕೆ ಹೊಸಾದು ಮಾಡಿಸ್ತಾ ಇದ್ದೀನಿ ಇಲ್ಲಿ ಮುಳುಬಾಗ್ಲ ಹತ್ರ. ಫಾಸ್ಟ್ಯಾಗು ಹೊಸ ಟ್ಯಾಗ್ ಮಾಡಿಸಿದ್ದಾಯ್ತು. 200-300 ರೂಪಾಯಿ ಇದ್ದಿದ್ದು 600 ರೂಪಾಯಿ ಆಗ್ಬಿಟ್ಟೈತೆ ಹೊಸ ಟ್ಯಾಗ್ ಮಾಡಿಸೋದು.
ಪಟ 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 ಆಗ್ಬೇಕು.
400 ರೂಪಾಯಿ ಡೆಪಾಸಿಟು ಮಾಡಿಸ್ಕೊಂಡು ಹೊರಡ್ತಾ ಇದ್ದೀನಿ ಇಲ್ಲಿಂದ. ಸದ್ಯಕ್ಕೆ ಚಿತ್ತೂರು ರೀಚ್ ಆಗಿದ್ದಾಯಿತು. ಇಲ್ಲಿಂದ ತಿರುಪತಿ 78 ಕಿಲೋಮೀಟ್ರ್ ಇದೆ. ಅಲ್ಲಿಂದ ನೆಲ್ಲೂರು 140 130 ಕಿಲೋಮೀಟ್ರ್ ಇದೆ. ಚಿತ್ತೂರು ಲೆಫ್ಟ್ ತಗೊಂಡು ಹೋಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 8:45 ಆಗ್ತಾ ಬಂತು. ನೋಡೋಣ. ಬೆಂಗಳೂರಿಂದ ನಾನ್ ಸ್ಟಾಪು 220 ಕಿಲೋಮೀಟ್ರ್ ಬಂದಿದ್ದೀನಿ. ಟಿಫನ್ ಮಾಡೋಣ ಅಂತ ಗಾಡಿ ಇಲ್ಲಿ ಸೈಡ್ಗೆ ಹಾಕಿದ್ದೀನಿ. ಎರಡೇ ಕಡೆ ಸ್ಟಾಪ್ ಕೊಟ್ಟಿದ್ದು, ಅದು ಒಂದು ಕಡೆ ಫಾಸ್ಟ್ಯಾಗು, ಒಂದು ಕಡೆ ಡೀಸೆಲ್ ಹಾಕ್ಸೋಕ್ಕಷ್ಟೇ. ನಾನ್ ಸ್ಟಾಪ್ ಇಲ್ಲಿ ಗಂಟ ಬಂದಿದ್ದೀನಿ. ಇನ್ನು ಇಲ್ಲಿಂದ ಲೊಕೇಶನ್ ಒಂದು 200 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಟಿಫನ್ ಎಲ್ಲ ಮಾಡಿದ್ದಾಯಿತು, ಇನ್ನು ಇಲ್ಲಿಂದ ಹೊರಡೋದೇನೆ ಕೆಲಸ. ಟಿಫನ್ ಮಾತ್ರ ಮಸ್ತಾಗಿತ್ತು ಇಲ್ಲಿ. ಕರೆಕ್ಟಾಗಿ ತಿರುಪತಿ ರೀಚ್ ಆಗಿದ್ದಾಯಿತು. ಇಲ್ಲಿಂದ ಇನ್ನೂ 130 ಕಿಲೋಮೀಟ್ರ್ ಇದೆ ನೋಡಿ. ಇಲ್ಲಿ ಲೆಫ್ಟ್ ಹೋದರೆ ಶ್ರೀವಾರಿ ಟೆಂಪಲ್ಲು, ತಿಮ್ಮಪ್ಪನ ದೇವಸ್ಥಾನ. ಇಲ್ಲಿ ಲೆಫ್ಟ್ ಹೋಗ್ಬೇಕು. ಬನ್ನಿ ಹೋಗೋಣ. ಇನ್ನು ಟೈಮ್ ಕರೆಕ್ಟಾಗಿ 10:12. 278 ಕಿಲೋಮೀಟ್ರ್ ಆಗಿದೆ ಬೆಂಗಳೂರಿಂದ. ನೆಲ್ಲೂರು ರೀಚ್ ಆಗಿದ್ದಾಯಿತು. ಇಲ್ಲಿಂದ ಇನ್ನೊಂದು 8 ಕಿಲೋಮೀಟ್ರ್ ಇದೆ. ಆಲ್ರೆಡಿ 410 ಕಿಲೋಮೀಟ್ರ್ ರೋಡ್ ಇದೆ. ಯಾರೋ ಬೈಕ್ ಅವ್ರು ಆ ಸೈಡ್ ದಬ್ಬಾಕೊಂಡ್ರು, ಏನಪ್ಪ ಇದು sound ಅಂತ ನನಗೆ ಗಾಬರಿ ಆಗೋಯ್ತು.
300 meters, turn left onto Grand Trunk Road.
Right side ದಬ್ಬಾಕೊಂಡ್ರು ಟಪ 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 ಅಂತ. Welcome to Nellore. Andhra ಬರ್ತಿದಂಗೆ ಎಷ್ಟು ಸೆಕೆ ಆಗ್ತಿದೆ ಅಂದರೆ ಸಿಕ್ಕಾಬಟ್ಟೆ ಮೈ ಒಳಗೆಲ್ಲ ಉರಿತೈತೆ, ಅಷ್ಟು ಸೆಕೆ ಆಗ್ತಿದೆ ಯಪ್ಪ. ಅದು ಹೆಂಗಿರ್ತಾರೋ ಗೊತ್ತಿಲ್ಲ ಗುರು, ನಮಗೆ ನಮ್ಮೂರೇ ಸರಿ. ಸಮುದ್ರ ಹತ್ರ ಇರೋ ಕಾರಣ ಫುಲ್ಲು ಫಿಶೇ, ಅರ್ಧ ಕಿಲೋಮೀಟ್ರಿಂದನೂ ಹಾಕೊಂಡಿದ್ದಾರೆ ಇದೇ ಥರ ಬರೀ ಫಿಶ್ಶು. ನೋಡ್ರಿ, ಎಲ್ಲ ಜೀವದ ಮೀನೆಲ್ಲ ಇದಾವೆ. Finally location reach ಆಗಿದ್ದಾಯಿತು ನೋಡ್ರಿ, ಇದೇ ಲೊಕೇಶನ್ನು.
In 50 meters, your destination will be on the left.
ಈಗ ಹೋಗಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳ್ಳೋದೆ. ಟೋಟಲ್ಲು 415 ಕಿಲೋಮೀಟ್ರು ನಾನ್ ಸ್ಟಾಪು. ಕರೆಕ್ಟಾಗಿ ಲೋಡ್ ಮಾಡ್ಕೊಂಡು 5 ಗಂಟೆಗೆ ಬಿಟ್ಟಿದ್ದು, ಕರೆಕ್ಟಾಗಿ 12:30ಗೆ ಬಂದಿದ್ದೀನಿ.
Many hours later.
12:30ಗೆ ಬಂದಿದ್ದಕ್ಕೆ 5 ಗಂಟೆಗೆ ಹೇಳಿದ್ದಾರೆ ಸೆಟಪ್ ಮಾಡೋಕ್ಕೆ. ಈಗ ಗಾಡಿ ಹಾಕ್ತಾಯಿದ್ದೀನಿ. ಎಕ್ಸಾಕ್ಟ್ ಇನ್ನೂ ಜಾಗ ತೋರಿಸಿಲ್ಲ, ನೋಡೋಣ. ಗಾಡಿಯಿಂದ ಎಲ್ಲ ಕೆಳಗೆ ಇಳಿಸಿದ್ದಾಯಿತು. ಈಗ ಅಲ್ಲಿ ಒಳಗಡೆ ಸೆಟಪ್ ಮಾಡಬೇಕಷ್ಟೇ. ಸದ್ಯಕ್ಕೆ ಇಷ್ಟು ಸೆಟಪ್ ಮಾಡಾಗಿದೆ. ಇಲ್ಲೊಂದು ಇಲ್ಲೊಂದು ಲೈಟ್ ಹಾಕಿಸ್ಬೇಕು ಬ್ಲೂ ಕಲರ್ದು. ಬ್ಲೂ ಕಲರ್ದು ಹಾಕಿದ್ರೆ ನೈಟ್ ವ್ಯೂವಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸ್ಕ್ರೀನು ಫುಲ್ ಪ್ಲೇನ್ ಬ್ಲೂ ಇಲ್ಲ, ಸೊ ಎರಡು ಕಲರ್ ಆಗಿದೆ, ಚೆನ್ನಾಗೇ ಕಾಣ್ತಿಲ್ಲ ಅದು.
ನೋಡಿ, ಲೈಟ್ ಹಾಕಿದ್ಮೇಲೆ ಈ ರೀತಿ ಕಾಣ್ತಿದೆ. ಲೋಡೆಲ್ಲ ಮಾಡ್ಕೊಂಡಿದ್ದಾಯ್ತು. ಬಾಯ್ ಬಾಯ್ ಬ್ರೋ, ಹೊರಡ್ತೀನಿ ನಾನು. ಇವೆಂಟ್ ಎಲ್ಲ ಮುಗೀತು, ಲೋಡೆಲ್ಲ ಮಾಡ್ಕೊಂಡಿದ್ದಾಯ್ತು. ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು 10:30 ಈಗ. ಇಲ್ಲಿಂದ ಹೊರಡ್ತಾ ಇದೀನಿ, ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ. ನಿದ್ದೆ ಬಂದರೆ ಎಲ್ಲರೂ ಸೈಡ್ಗೆ ಹಾಕ್ಕೊಂಡು ಮಲ್ಕೊಳ್ಳೋದು ಅಷ್ಟೇ ಕೆಲಸ. ಇನ್ನು ಬೆಳಿಗ್ಗೆ ಎದ್ದು ಬಿಡೋದೆ. ನೋಡೋಣ, ಎಲ್ಲಿ ತನಕ ನಿದ್ದೆ ಬರಲ್ಲ ಅಲ್ಲಿ ತನಕ ಓಡಿಸ್ತೀನಿ.
The next day.
ಕರೆಕ್ಟಾಗಿ ಟೈಮ್ ಬಂದು 12 ಗಂಟೆ. ಕರೆಕ್ಟಾಗಿ ಕಾಳಹಸ್ತಿ ರೀಚ್ ಆಗಿದ್ದೀನಿ ಈಗ. ಇಲ್ಲಿಂದ ತಿರುಪತಿ ಇನ್ನೊಂದು 30 ಕಿಲೋಮೀಟ್ರ್ ಇದೆ, 30ರಿಂದ 35 ಕಿಲೋಮೀಟ್ರು. ಆಲ್ರೆಡಿ ಟೈಮು 1:30 ಆಗ್ತಾ ಬಂತು. 200 ಕಿಲೋಮೀಟ್ರ್ ಬಂದಿದ್ದೀನಿ. ತುಂಬಾ ನಿದ್ದೆ ಬರ್ತೈತೆ. ಇಲ್ಲಿಂದ ಒಂದು ಚಿತ್ತೂರು ಒಂದು 10 ಕಿಲೋಮೀಟ್ರ್ ಐತೆ. ಅಲ್ಲೊಂದು ಟೀ ಕುಡಿದ್ಬಿಟ್ಟು ಮತ್ತೆ ಹೊರಡೋಣ. ನಾನ್ ಸ್ಟಾಪ್ ಎಲ್ಲೂ ನಿಲ್ಸಿಲ್ಲ. 200 ಕಿಲೋಮೀಟ್ರು ಬಂದಿದ್ದೀನಿ, 210 ಕಿಲೋಮೀಟ್ರ್ ಬಂದಿದ್ದೀನಿ ಆಲ್ರೆಡಿ. ಫೈನಲಿ ಚಿತ್ತೂರು ರೀಚ್ ಆಗಿದ್ದಾಯಿತು. ಇಲ್ಲಿಂದ ಇನ್ನೊಂದು 200 ಕಿಲೋಮೀಟ್ರ್ ಇದೆ. ತುಂಬಾ ನಿದ್ದೆ ಬರ್ತಿದೆ. ಸೊ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಅಲ್ಲೊಂದು ಟೀ ಕುಡ್ಕೊಂಡು ಹೊರಡೋಣ. ಇಲ್ಲೇ ಈ ಅಂಗಡಿಯವರು ಸ್ಪಾನರ್ ಇಸ್ಕೊಂಡಿದ್ದಾರೆ, ಅದನ್ನು ಈಸ್ಕೋಬೇಕು. ಏನೋ ಲಾಕ್ ಆಗಿದೆಯಂತೆ. ಹೋಗುವಾಗ ಗಾಡಿ ಅಂತೂ ಒಳ್ಳೆ ಮೈಲೇಜ್ ಬಂದಿತ್ತು, ಆದರೆ ಬರುವಾಗ ಸ್ವಲ್ಪ ಫಾಸ್ಟಾಗಿ ಬಂದಿದ್ರಿಂದ ಆಲ್ರೆಡಿ ಡೀಸೆಲ್ ಖಾಲಿ ಆಗ್ಬಿಟ್ಟಿದೆ. ಗಾಡಿ ಏನಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಮೈಲೇಜ್ ಕೊಟ್ಟಿಲ್ಲ. ಕರ್ನಾಟಕ ಇಲ್ಲಿಂದ ಇನ್ನೂ ಒಂದು 60-70 ಕಿಲೋಮೀಟ್ರ್ ಇದೆ. ಸದ್ಯಕ್ಕೆ ಇಲ್ಲೆಲ್ಲಾದರೂ ಇನ್ನೊಂದು 300 ರೂಪಾಯಿಗೆ ಡೀಸೆಲ್ ಹಾಕಿಸ್ಕೊಂಡೋಗಿ ಕರ್ನಾಟಕದಲ್ಲಿ ಮಿಕ್ಕಿದ್ದು ಹಾಕಿಸ್ಕೋಬೇಕು. ನೋಡೋಣ, ಬಂಕ್ ಇಲ್ಲಿ ಎಲ್ಲೈತೋ ಗೊತ್ತಿಲ್ಲ. ಡೀಸೆಲ್ ಆಲ್ರೆಡಿ ಎಂಡಲ್ಲಿದೆ. ನೋಡೋಣ. ಏಂತಕ್ಕಪ್ಪ ಎಲ್ಲೂ ನಿಲ್ಲಿಸ್ದಂಗೆ ಹೋಗ್ತಾ ಇದ್ದೀನಿ ಅಂದರೆ, ಇನ್ನು ಇವತ್ತು ಸೋಮವಾರ ಬೆಳಿಗ್ಗೆ ಆದರೆ ಹೊಸಕೋಟೆಯಿಂದ ಏರಿಯಕ್ಕೆ ಹೋಗೋಷ್ಟಕ್ಕೆ ಹೆಚ್ಚು ಕಡಿಮೆ 3 ಅವರ್ ಆಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ಎಲ್ಲೂ ನಿಲ್ಲಿಸ್ದಂಗೆ ಹೋಗ್ತಾ ಇದ್ದೀನಿ ಹೊಸಕೋಟೆ ಟ್ರಾಫಿಕ್ಕಿಗೆ ಹೆದ್ರ್ಕೊಂಡು. ಇಲ್ಲಿ ನಯಾರ ಪೆಟ್ರೋಲ್ ಬಂಕ್ ಓಪನ್ ಇದೆ. ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಹಾಕಿಸ್ಕೊಂಡು ಹೋಗಿದೆ, ತೆಗ್ದಿತ್ತು. ಪರವಾಗಿಲ್ಲ, ಅದೃಷ್ಟ ಚೆನ್ನಾಗಿದೆ. ನೋಡ್ರಿ, ನಮ್ಮ ಕರ್ನಾಟಕಕ್ಕೂ ಇಲ್ಲಿಗೂ ಎಷ್ಟಪ್ಪ ರೇಟ್ ಡಿಫ್ರೆನ್ಸು ಅಂದರೆ 9 ರೂಪಾಯಿ ರೇಟ್ ಡಿಫ್ರೆನ್ಸು. ನಮ್ಮ ಕರ್ನಾಟಕದಲ್ಲಿ 89, ಇಲ್ಲಿ 98 ರೂಪಾಯಿ ಡೀಸೆಲ್ ರೇಟು. ಎಲ್ಲ ಮಲ್ಕೊಬಿಟ್ಟಿರೋ ಥರ ಅವರೇ, ಯಾರು ಬರ್ತಾನೆ ಇಲ್ಲ ಎಷ್ಟಾರು ನೋಡಿದ್ರು. ಏನು ಮಾಡೋದು ಗೊತ್ತಿಲ್ಲ. ನನ್ನ ಗಾಡೀಲಿ ಡೀಸೆಲ್ ಬೇರೆ ಇಲ್ಲ. ಇಲ್ಲೊಬ್ರು ವೆಯ್ಟ್ ಮಾಡ್ತಾವ್ರೆ, ನೋಡೋಣ. ಅಲ್ಲಿ ಒಳಗಡೆ ಏನಾರು ಮಲ್ಗೋರ ಹೋಗಿ ಎಬ್ರಿಸ್ತೀನಿ. ಅಣ್ಣ ಫುಲ್ಲು ನಿದ್ದೆ. ಬಾರಣ್ಣ ಒಂಚೂರು.
ಇಲ್ಲಿ ಫೋನ್ಪೇನೂ ಇಲ್ಲ, ಕಾರ್ಡು ಇರಲಿಲ್ಲ. ಹಾಂ, ಡೀಸೆಲ್. ಹಾಂ, ಈ ಕಡೆ ಉಂದಿಕದ. ಈ ಬಂಕಲ್ಲಿ ಕಾರ್ಡು ಇರಲಿಲ್ಲ, ಫೋನ್ಪೇನೂ ಇರಲಿಲ್ಲ. ಅಷ್ಟರಲ್ಲಿ ಯಾವುದೋ ನಮ್ಮ ಬೆಂಗಳೂರು ಗಾಡಿ ಬಂತು, ಸ್ಯಾಂಟ್ರೋ. ಅವ್ರಿಗೆ ಒಂದು 300 ರೂಪಾಯಿ ಫೋನ್ಪೇ ಮಾಡಿ 300 ರೂಪಾಯಿ ಮಾತ್ರ ಹಾಕಿಸ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿಂದ ಏನು ಇನ್ನೊಂದು 40 ಕಿಲೋಮೀಟ್ರ್ ಹೋದರೆ ನಮ್ಮ ಕರ್ನಾಟಕ ಸಿಗುತ್ತೆ. ಎಷ್ಟು ಫಾಗ್ ಬೀಳ್ತಿದೆ ಅಂದರೆ ಮುಂದೆ ಹೋಗ್ತಿರ ಗಾಡಿಗಳೇ ಕಾಣ್ತಿಲ್ಲ, ಅಷ್ಟು ಫುಲ್ಲು ಒಳ್ಳೆ ಹೊಗೆ ಹೊಗೆ ಥರ ತುಂಬ್ಕೊಬಿಟ್ಟಿದೆ ನೋಡ್ರಿ. ಎದುರುಗಡೆ ಯಾವ ಗಾಡಿ ಬತ್ತೈತೆ ಅಂತಾನೆ ಗೊತ್ತಾಯ್ತಾ ಇಲ್ಲ, ಒಳ್ಳೆ ಫುಲ್ಲು ಹೊಗೆ ಹೊಗೆಲ್ ಹೋದಂಗೆ ಕಾಣಿಸ್ತಾ ಇದೆ ಗಾಡಿ.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಫುಲ್ಲು ಕಂಟಿನ್ಯೂಸ್ ಆಗಿ ಇದೇ ಥರ ಮುಚ್ಕೊಂಡಿದೆ ಹಿಮ. ಫ್ರಂಟಲ್ಲಿ ಏನು ಕಾಣ್ತಿಲ್ಲ ನೋಡ್ರಿ. ಏನಂದ್ರೆ ಏನು ಒಂದು ಚೂರು ಕಾಣ್ತಿಲ್ಲ. ಬರೀ ಆ ಎಲ್ಲೋ ಪಟ್ಟಿ ಮೇಲೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಸ್ವಲ್ಪನೂ ಕಾಣ್ತಿಲ್ಲ, ಪೂರ್ತಿ ಮುಚ್ಕೊಬಿಟ್ಟಿದೆ. ಎದುರುಗಡೆ ಗಾಡಿ ಹೋಗೋದು ಕಾಣ್ತಿಲ್ಲ. ಎಲ್ಲ ಪಾರ್ಕಿಂಗ್ ಲೈಟ್ ಹಾಕೊಂಡು ಹೋಗ್ತಿದ್ದಾರೆ, ನಾನು ಹಾಕಿದ್ದೀನಿ, ಹಿಂದೆ ಬರೋರು ಗೊತ್ತಾಗ್ಲಿ ಅಂತ. Full fog. ಓ, ಇಲ್ಲಿ ನೋಡ್ರಿ, ಅಯ್ಯೋ ಯಪ್ಪ. ಇಲ್ಲಿ ನಮ್ಮ ಕರ್ನಾಟಕ ರೀಚ್ ಆಗಿದ್ದಾಯ್ತು. ಈಗೇನಪ್ಪ ಅಂದರೆ ಫಸ್ಟು ಇಲ್ಲೆಲ್ಲಾದ್ರೂ ಡೀಸೆಲ್ ಹಾಕಿಸ್ಬೇಕು. ಡೀಸೆಲ್ ಹಾಕಿಸ್ಕೊಂಡು ಹೋಗ್ಬೇಕು. ಇನ್ನೇನು ಇನ್ನೊಂದು 130 ಕಿಲೋಮೀಟ್ರ್ ಇರ್ಬೋದು, ಆರಾಮಾಗಿ ಹೋಗೋಣ. ಇನ್ನೊಂದು 2 ಅವರು, 3:15 ಟೈಮು, ಒಂದು 5:30, 130 140 ಕಿಲೋಮೀಟ್ರ್ ಇರ್ಬೋದು. ಒಂದು 5:30 6 ಗಂಟೆ ಅಷ್ಟಕ್ಕೆ ಹೋಗ್ತೀನಿ. ಬರೀ 300 ರೂಪಾಯಿಗೆ ಹಾಕಿಸ್ಕೊ ಬಂದಿದ್ದೆ, ಇಲ್ಲೊಂದು 10 ಲೀಟ್ರ್ ಹಾಕಿಸ್ಕೊಂಡು ಹೋಗೋಣ. ನೋಡ್ರಿ, ಅಲ್ಗೂ ಇಲ್ಗೂ 9 ರೂಪಾಯಿ ಡಿಫ್ರೆನ್ಸು. ಅಲ್ಲಿ 98, ಇಲ್ಲಿ 89. ಡೀಸೆಲ್ ಹಾಕ್ಸಿದ್ದಾಯ್ತು, ಇನ್ನೇನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗೋಣ ಬನ್ನಿ. ರಾಜಧಾನಿ ರೀಚ್ ಆಗಿದ್ದಾಯ್ತು. ಯಾವ ಮಟ್ಟಕ್ಕೆ ನಿದ್ದೆ ಬರ್ತಿತ್ತು ಅಂದರೆ ಹಿಂಗಂದ್ರೆ ಸಾಕು, ಅಷ್ಟು ನಿದ್ದೆ ಬರ್ತಿತ್ತು. ಸೊ ಅದಕ್ಕೆ ಗಾಡಿ ಇಲ್ಲಿ ಸೈಡ್ಗೆ ತಗೊಂಡು ಕುಡಿತಾ ಇದೀನಿ. ಅಲ್ಲಿ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು, ತಡಿಯೋಕ್ಕೆ ಆಗ್ತಿರ್ಲಿಲ್ಲ. ಬನ್ನಿ ಹೊರಡೋಣ. ಟೋಟಲು 787 ಕಿಲೋಮೀಟ್ರ್ ಆಗಿದೆ ಇಲ್ಲಿಗೆ. ನಾನ್ ಸ್ಟಾಪ್ ಏಂತಕ್ಕಪ್ಪ ಬಂದೆ ಅಂದರೆ ಇವತ್ತು ಸೋಮವಾರ, ಹೆವಿ ಟ್ರಾಫಿಕ್ ಆಗ್ಬಿಡುತ್ತೆ ಹೊಸಕೋಟೆಯಿಂದ ಹೋಗೋದು. ಸೊ ಟೈಮ್ 5 ಗಂಟೆ. ಇಳಿಸ್ಬಿಟ್ಟು ಸೀದಾ ಮನೆಗೆ ಹೋಗಿ ದಬಾಕೊಳ್ಳೋದೆ ಕೆಲಸ. ಪಾಪ ನಮ್ಮ ಚಿನ್ಮಯ್ ಮಲಗಿದ್ದ, ಎದ್ ಬಂದ ನೈಟ ಇಳ್ಸೋಕ್ಕೆ. ನಿದ್ದೆಗಡಲ್ಲೇ ಅವನೇ ಇನ್ನ. ಏನೋ ಚಿನ್ಮಯ್, ಮಲಗಿದ್ದಾನೆ ಆರಾಮಾಗಿ? ಯಾರು ಎಬ್ರಿಸಿದ್ದು?
ನಾನೇ ಎದ್ದಿದ್ದು.
ಟೈಮ್ ಎಕ್ಸಾಕ್ಟ್ 6 ಗಂಟೆ. ಕಣ್ಣಂತೂ ಮುಚ್ಚಿಲ್ಲ, ಹಿಂಗೆ ಹೆಂಗೋ ಆಯ್ತೈತೆ. ಈಗ ಮಲ್ಕೊಳ್ಳಿಲ್ಲ ಅಂದರೆ ಆಯ್ತಿಲ್ಲ. ಐಟಮ್ ಎಲ್ಲ ಅನ್ಲೋಡ್ ಮಾಡಿದ್ದಾಯ್ತು. ಈಗಿನ ಸೀದಾ ಹೊರಡೋದೆ ಮನೆ ಕಡೆ. ಬೇಗ ಬಾಯ್.
ಟೈಮ್ 6:23. ಫೈನಲಿ ಮನೆ ರೀಚ್ ಆಗಿದ್ದಾಯಿತು. ಟೋಟಲ್ ನನ್ನ ಗಾಡಿ ಓಡಿರೋದು ಬಂದ್ಬಿಟ್ಟು 830 ಕಿಲೋಮೀಟ್ರ್ ಓಡಿದೆ ನಿನ್ನೆ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ ಅಷ್ಟರಲ್ಲಿ. ಏನವ ಕರಿಯವ, ಏನವ ಹಿಂಗಂಟಿದ್ಯಾ? ನೋಡಿ, ನಮ್ಮ ಬ್ಲ್ಯಾಕಿ ಒಪ್ಳೆ ಒಳ್ಳೆ ಪಾಪ ನಿನ್ನೆಯಿಂದ. ಒಂದ್ ಸ್ವಲ್ಪ ಮಾತಾಡ್ಸ್ಕೊಂಡು ಹೆವಿ ನಿದ್ದೆ ಬರ್ತೈತೆ. ಓಕೆ ಫ್ರೆಂಡ್ಸ್, ಬಾಯ್. ನಮ್ಗೆ ಈ ಗುಡ್ ನೈಟು, ನಿಮಗೆಲ್ಲ ಗುಡ್ ಮಾರ್ನಿಂಗು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.